ಇವತ್ತು Bijapur ನಗರದ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರು ಮತ್ತು ಉಪಮಹಾಪೌರರ ಚುನಾವಣೆಗೋಸ್ಕರ ಮತ್ತು ಅನರ್ಹಗೊಂಡಿದ್ದ 35 ವಾರ್ಡಿನ ಕಾರ್ಪೊರೇಟರ್ಸ್ದ ಬಗ್ಗೆ ಸಾರ್ವಜನಿಕರ ಗಮನ ಸೆಳೆಯಲು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಸಂದೇಶವನ್ನು ಕೊಡುವ ಸಂಬಂಧ ಮಾಧ್ಯಮದ ಮುಖಾಂತರ ನಾನು ಬಂದಿರುವುದು. ವಿಷಯ ಏನಿದೆ ಅಂತಂದ್ರೆ, ಈ ಭಾರತೀಯ ಜನತಾ ಪಕ್ಷ ಚಿಹ್ನದಿಂದ ಆಯ್ಕೆಯಾದ ಕೆಲವು BJP corporators ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MB Patil ಸಾಹೇಬರು ಬೆಂಗಳೂರು ಮನೆಯಲ್ಲಿ ಪರದಾಡ್ತಾ ಇದ್ದಾರೆ ಮತ್ತು ಅಲ್ಲೇ ಅವರ ಮನೆಯಲ್ಲೇ ಕುತ್ಕೊಂಡು ಒಂದು ಸಂದೇಶ ಅಧಿಕಾರದ ಆಸೆಗೋಸ್ಕರ, ಅಧಿಕಾರದ ನಿರ್ಲಜ್ಜ ಆಸೆಗೋಸ್ಕರ ತಮ್ಮ ಪಾರ್ಟಿಯ, ತಮ್ಮ ಪಕ್ಷದ ತತ್ವ ಸಿದ್ಧಾಂತ ಐಡಿಯಾಲಜಿಯನ್ನು ಗಾಳಿಗೆ ತೂರಿ ಇವತ್ತು MB Patil ಸಾಹೇಬರು ಕಾಲಿಗೆ ಬಿದ್ದಿದ್ದಾರೆ. ನಾನು ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆಯಲ್ಲಿ Bijapur ನಗರದ ಅಲ್ಪಸಂಖ್ಯಾತ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕುಸಿತಗೊಂಡಿದ್ದ ಬಗ್ಗೆ ಮಾಹಿತಿಯನ್ನು ಒದಗಿಸಿ ನಮ್ಮ ಅಲ್ಪಸಂಖ್ಯಾತ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಸಲುವಾಗಿ ಸಾಹೇಬರಿಗೆ ವಿನಂತಿಸಿಕೊಳ್ಳಾಕ ಹೋದಾಗ ನಾನು ಪ್ರತ್ಯಕ್ಷ ನೋಡಿ ಆಶ್ಚರ್ಯ ಪಡ್ಕೊಂಡೆ. ಏನಂತಂದ್ರೆ, ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ಸ್ ಹೊರಗಡೆ ಕೂತಿದ್ದಾರೆ ಮತ್ತು ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾದ ಕಾರ್ಪೊರೇಟರ್ಸ್ ರಾಜು ಮಗಿಮಠ, ರಾಜೇಶ್ ದೇವಗೇರಿ, ರಾಹುಲ್ ಜಾಧವ್, ಶಿವರುದ್ರ ಬಾಗಲಕೋಟ ಮತ್ತು ಇನ್ನೂ 3-4 ಮಂದಿ ಕಾರ್ಪೊರೇಟರ್ಸ್ ಸಾಹೇಬರ ಮನೆಯಲ್ಲಿ ಕುತ್ಕೊಂಡಿದ್ದು ನೋಡಿ ಆಶ್ಚರ್ಯ ಆಯಿತು ನನಗೆ. ಯಾಕೆ ಅಂತಂತಂದ್ರೆ, ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ತತ್ವದ ಮೇಲೆ ಇವರು ಸಾರ್ವಜನಿಕ ತಮ್ಮ ತಮ್ಮ ವಾರ್ಡಿನಲ್ಲೇ ಮತ ಕೇಳುವ ಟೈಮ್ನಲ್ಲೇ ಪ್ರಖರ ಹಿಂದುತ್ವವಾದ ಮತ್ತು ಕಮ್ಯುನಲಿಸಮ್ ಮತ್ತು ಜಾತಿವಾದ ಮತ್ತು RSS ತತ್ವ ಸಿದ್ಧಾಂತ ಮೇಲೆ ಇವರು ಜನರ ಮುಂದೆ ಹೋಗಿ ಮತ ಕೇಳಿದವರು ಇವತ್ತು ಕಾಂಗ್ರೆಸ್ ಪಕ್ಷದ ಉಸ್ತುವಾರಿ ಸಚಿವರಾದ ಡಾಕ್ಟರ್ MB Patil ಸಾಹೇಬರು ಅವ್ರದ್ದು ತತ್ವ ಸಿದ್ಧಾಂತ, ಬಸವಾದಿ ಶರಣರ ತತ್ವ ಸಿದ್ಧಾಂತ ಮೇಲೆ ಅವರು ಹಾಗೂ ಅವ್ರ ಮನೆತನದವರು ರಾಜಕೀಯ ಮಾಡ್ಕೋತ ಬಂದಿದ್ದವ್ರ ಮನೆ ಅಂಗಳದಲ್ಲಿ ಮೊಣಕಾಲ ಮೇಲೆ ಕೂತಿದ್ದನ್ನು ನೋಡಿ ನಾನು ಭಾಳ ಆಶ್ಚರ್ಯ ಆಯಿತು ನನಗೆ. ಯಾಕೆ ಅಂತಂದ್ರೆ, ಒಂದು ಅಧಿಕಾರದ ದುರಾಸೆಗೋಸ್ಕರ ತಮ್ಮ ಮೂಲ ತತ್ವ ಸಿದ್ಧಾಂತವನ್ನು ಇವರು ಬದಿಗಿಟ್ಟು ಬರ್ತಿದ್ದಾರೆ ಅಲ್ಲ ಅಂಥೇಳಿ ನನಗೆ ಭಾಳ ಆಶ್ಚರ್ಯ ಆಯಿತು. ಒಂದನೇದು. ಎರಡನೇದು, ಡಾಕ್ಟರ್ MB Patil ಸಾಹೇಬ್ರ ಮನೆಯಲ್ಲಿ ಇವರು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಪೊರೇಟರ್ಸ್ ಬಂದಿದ್ದು ನಮ್ಗೆ ಬೇಸರ ಇಲ್ಲ. ಯಾಕೆ ಅಂತಂದ್ರೆ ಅವರು ತಮ್ಮ ತಮ್ಮ ವಾರ್ಡಿನಲ್ಲಿ, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಗೋಸ್ಕರ, ಅಭಿವೃದ್ಧಿಗೆ ಮಾಡುಗೋಸ್ಕರ ಹೊಸ ಸ್ಕೀಮ್ಗಳನ್ನು ಮತ್ತು ಬಡವರು, ದೀನ ದಲಿತರ ಪರವಾಗಿ ಏನಾದರೂ ಕೆಲಸ ಕಾರ್ಯ ಸಲುವಾಗಿ ಬಂದಿದ್ರಂದ್ರೆ ನಾನು ಅವರನ್ನು ಸ್ವಾಗತಿಸ್ತಿದ್ದೆ. ಆದರೆ ಅಲ್ಲೇ ನಾನು ವಿಚಾರಣೆ ಮಾಡಿದಾಗ ವಿಷಯ ನನಗೆ ಗೊತ್ತಾಯಿತು. 18ನೇ ತಾರೀಕಿಗೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ವಿಚಾರಣೆಗೆ ಕೈಗೆತ್ತಿಕೊಂಡಿದೆ ಅಂಥದ್ದು ವಿಷಯ ಸಲುವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ಸ್, ಕೆಲವು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ಸ್ ಮತ್ತು BJPಯವರು ಒಳ ಒಪ್ಪಂದನ್ನು ದೃಢೀಕರಿಸುವ ಸಲುವಾಗಿ MB Patil ಸಾಹೇಬ್ರ ಮನೆಗೆ ಬಂದು ಆಶೀರ್ವಾದ ಪಡೆಯುವ ಸಲುವಾಗಿ ಬಂದಿದ್ದಾರೆ ಅಂತ ತಿಳಿದು ಬಂದಿದ್ದ ತಕ್ಷಣವೇ ನಾನು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಗರ ಮುಖಂಡರಾದ ಅಬ್ದುಲ್ ಹಮೀದ್ ಮುಷ್ರೀಫ್ ಅವರು MB Patil ಸಾಹೇಬರಿಗೆ ಸವಿಸ್ತಾರವಾಗಿ ವಾಸ್ತುಸ್ಥಿತಿಯನ್ನು ತಿಳಿಸಿದ್ದೀವಿ. ಕೆಲವು ಕಾಂಗ್ರೆಸ್ ಹಿರಿಯ ಕಾರ್ಪೊರೇಟರ್ಸರು BJP ಅವ್ರ ಜೊತೆಗೆ ಶಾಮೀಲಾಗಿ ಒಳ ಒಪ್ಪಂದ ಮಾಡಿಕೊಂಡು BJP mayor ಕೂಡಿಸುವಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ನಮ್ಗೆ ಗೊತ್ತಾದ ತಕ್ಷಣವೇ ನಾವು MB Patil ಸಾಹೇಬರಿಗೆ ವಾಸ್ತು ಸ್ಥಿತಿಯನ್ನು ಅವ್ರ ಗಮನ ಸೆಳೆದಿದ್ದೀವಿ. ಮತ್ತು ಅವರು MB Patil ಸಾಹೇಬ್ರದ್ದು ಒಂದೇ ಒಂದು ನಿರ್ಣಯ ಅವರು ಇವು ಎಲ್ಲ ಬಂಡ್ಕೋರ್ ಕಾರ್ಪೊರೇಟರ್ಸ್ಗೆ ತಿಳಿಸಿದ್ದಾರೆ. ಮೇಯರ್, ಉಪಮೇಯರ್ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದ ಅಭ್ಯರ್ಥಿಗಳನ್ನೇ ಆಯ್ಕೆ ಮಾಡಲಿಕ್ಕೆ 35 ಮಂದಿ ಸಹಮತಿ ಕೊಟ್ಟರೆ ಮಾತ್ರ MB Patil ಸಾಹೇಬರು ಮುಂದಿನ ಸಹಾಯ, ಮುಂದಿನ ಸೂಚನೆಗಳನ್ನು ನೀಡುತ್ತೀವಿ ಅಂತ ಅವರು ಬಹಿರಂಗವಾಗಿ ಸ್ಪಷ್ಟಪಡಿಸಿದ್ದಾರೆ. ಇದು ಆದ ನಂತರ ನಾನು ಒಂದು ಈ Bijapur ಜಿಲ್ಲೆಯ ಮಹಾಜನತೆಗೆ ಪ್ರಶ್ನಿಸುವುದೇನೆಂದರೆ, ನೀವು ಹಂಗೆ ತೊರೆದು ತಮ್ಮ ಜೀವನ ಒತ್ತಿ ಇಟ್ಕೊಂಡು ಇವರು ನಮ್ಮ ನಾಯಕರು ಅಂತ ಹೇಳಿ ಇವರನ್ನು ಎಲ್ಲರನ್ನ ಆಯ್ಕೆ ಮಾಡಿದಿರಿ. ಆದರೆ ಇವರು ತಮ್ಮ ಅಧಿಕಾರದ ದುರಾಸೆಗೋಸ್ಕರ ಇವರು ಯಾರು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ತಾ ರಾಜಕಾರಣಿ ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಎಚ್ಚೆತ್ತುಕೊಂಡು ಈ Bijapur ನಗರದ 35 ವಾರ್ಡಿನ ಎಲ್ಲ ಹಿಂದೂ, ಮುಸ್ಲಿಂ, ಅಲ್ಪಸಂಖ್ಯಾತ, ದಲಿತರು, ಬ್ಯಾಕ್ವರ್ಡ್ ಕ್ಲಾಸ್ ಜನರು ನೀವು ಅರ್ಥ ಮಾಡ್ಕೋಬೇಕು. ನಾನು ಈ ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ರಾಜಕಾರಣಿಗಳು ಯಾವ ಮಟ್ಟಕ್ಕೆ ಇವರು ಭಾರತೀಯ ಜನತಾ ಪಕ್ಷದ ಕಾರ್ಪೊರೇಟರ್ಸ್ ಯಾವ ಕೀಳು ಮಟ್ಟಕ್ಕೆ ಇಳಿದು ರಾಜಕೀಯ ಮಾಡ್ತಾ ಇದ್ದಾರೆ. ಊರಲ್ಲಿ ಪ್ರಖರ ಹಿಂದುತ್ವವಾದಿ ಆ ಧರ್ಮ ಕಡ್ಲಿ ಜೊತೆಗೆ ಹಿಂದೆ ನಿಂತು ಪೋಸ್ಟ್ ಕೊಟ್ಟು ಸಾರ್ವಜನಿಕರದ ಮತಿ ಭ್ರಮಣೆ ಮಾಡ್ತಾ ಇದ್ದಾರೆ, ಸಾರ್ವಜನಿಕರಿಗೆ ತಪ್ಪು ಹಾದಿ ಎಳಿತಾ ಇದ್ದಾರೆ. ಮತ್ತು ಇವರು ಅದೇ ತತ್ವ ಸಿದ್ಧಾಂತ ಮೇಲೆ ಇದ್ದವರು ಯಾಕೆ ಮಾನ್ಯ ಡಾಕ್ಟರ್ MB Patil ಸಾಹೇಬ್ರ ಮನೆ ಅಂಗಳದಲ್ಲಿ ಮೊಳಕಾಲ್ ಮೇಲೆ ಯಾಕೆ ಕೂತಿದ್ದಾರೆ? ಇವು ಮತದಾರರ ನೀವು ಕೇಳಬೇಕಾಗಿದ್ದು ಸನ್ನಿವೇಶ. ಮತ್ತು ಮೂರನೇ ವಿಷಯ ನಂದೇನಿದೆ ಅಂತಂದ್ರೆ, ಮಹಾನಗರ ಪಾಲಿಕೆಯಲ್ಲಿ ಇವರು ಆಯ್ಕೆ ಆದ ದಿವಸದಿಂದ ಅನರ್ಹಗೊಂಡಿದ್ದ ದಿವಸರವರೆಗೆ ಮಾಡಿರುವ ಭ್ರಷ್ಟಾಚಾರ, ದುರಾಡಳಿತ ಮತ್ತು ಅಧಿಕಾರದ ದುರ್ಬಳಕೆ ಅಡಿಯಲ್ಲಿ ನಾನು ಈಗಾಗಲೇ ಮಾನ್ಯ ಗೌರವಾನ್ವಿತ ಮಾನ್ಯ ಲೋಕಾಯುಕ್ತ ಮತ್ತು ಉಪಲೋಕಾಯುಕ್ತ ಕಚೇರಿಗೆ ಭೇಟಿ ನೀಡಿ ಇವರೆಲ್ಲರದು ದಾಖಲೆಗಳನ್ನು ಹಾಜರುಪಡಿಸಿ ಫಿರ್ಯಾದಿಯನ್ನು ಸಲ್ಲಿಸಿದ್ದೇನೆ. ಅದರಂತೆ ಮಾನ್ಯ ಲೋಕಾಯುಕ್ತ ಮತ್ತು ಉಪಲೋಕಾಯುಕ್ತ ಅವರು ಕೆಲವೊಂದು ದಾಖಲೆಗಳನ್ನು ಹಾಜರುಪಡಿಸುವಂಥ ಸೂಚಿಸಿದ್ದಕ್ಕೆ ಸೋಮವಾರ ಮಂಗಳವಾರ ದಿವಸ ಮಹಾನಗರ ಪಾಲಿಕೆಯಿಂದ ಕೆಲವೊಂದು ಡಾಕ್ಯುಮೆಂಟ್ಸ್ ನನಗೆ ಬೇಕಾಗಿರುವುದು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಈ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ವೇಳೆ ಇವರನ್ನು ಅನರ್ಹಗೊಂಡಿದ್ರೆ ಸಮಸ್ಯೆನೇ ಇಲ್ಲ. ಒಂದು ವೇಳೆ ಅರ್ಹಂತ ನಿರ್ಣಯ ಆಯಿತು ಅಂತಂದ್ರೆ ಆ ನಿರ್ಣಯ ಆದ ನಂತರ ಇವರು ಭ್ರಷ್ಟಾಚಾರದ ಅಡಿಯಲ್ಲಿ ಇವರು ಭ್ರಷ್ಟಾಚಾರಿಗಳು ಅದಾರ, ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಕಾಯ್ದೆ ಅಡಿಯಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನಲ್ಲೇ ಇವ್ರ ಮೇಲೆ ಫ್ರೆಶ್ ಒಂದು FIR register ಮಾಡಿ ಇವ್ರನ್ನು ಮತ್ತೆ ಅಮಾನತು ಮಾಡುವ ಸಲುವಾಗಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಮುಂದೆ ಕಾನೂನುಬದ್ಧ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಸಿದ್ಧತೆ ಮಾಡಿದ್ದೀವಿ ಅಂತ ಸಾರ್ವಜನಿಕ ಗಮನ ಸೆಳೀಲಿಕ್ಕೆ ನಾನು ಇವತ್ತು ಮಾಧ್ಯಮದ ಮುಖಾಂತರ ಬಂದಿರುವುದು. ಮತ್ತು ಮೂರನೇ ವಿಷಯ ಏನಿದೆ ಅಂತಂದ್ರೆ, ಈ ಪ್ರಕಾಶ್ ಪ್ರೇಮಾನಂದ್ ಬಿರಾದಾರ ಮತ್ತು ಕರಡಿ ಮತ್ತು ಇನ್ನೂ ಕೆಲವು ಕಾರ್ಪೊರೇಟರ್ಸ್ಗಳು ಮಧ್ಯಂತರ ಆದೇಶ ಆದ ತಕ್ಷಣ MB Patil ಸಾಹೇಬ್ರ ಹೆಸರಿಗೆ ಡ್ಯಾಮೇಜ್ ಮಾಡುವ ಸಂಬಂಧ ಮತ್ತು MB Patil ಸಾಹೇಬ್ರ ಹೆಸರು ತಗೊಂಡು ಉಳಿತಾರನ್ನುವಂಥದ್ದು ತಪ್ಪು ತಿಳುವಳಿಕೆಯಿಂದ ಮಾನ್ಯ ನ್ಯಾಯಾಲಯದ ತಡೆಯಾಜ್ಞೆಯನ್ನು MB Patil ಸಾಹೇಬ್ರ ಆಶೀರ್ವಾದದಿಂದ ನಾವು ಪಡೆದುಕೊಂಡಿದ್ದೀವಿ ಅಂತ ಸಾರ್ವಜನಿಕರಿಗೆ ತಪ್ಪು ಸಂದೇಶ ಕೊಡುವ ತಜ್ವೀಜ್ನಲ್ಲಿ ಇದ್ದರು. ಅದಕ್ಕಾಗಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಜುಡಿಷಿಯಲ್ ಪ್ರೊಸೀಡಿಂಗ್ಸ್ನಲ್ಲಿ ರಾಜಕಾರಣಿಗಳದ ಏನು ಕೈವಾಡಿರಲ್ಲ, ಸರ್ಕಾರದ ಏನು ಕೈವಾಡಿರಲ್ಲ. ಹಾಗೆ ಇವತ್ತು MB Patil ಸಾಹೇಬ್ರ ಮನೆ ಮುಂದೆ ನಿಂತು ಫೋಟೋ ತೆಗೆಸ್ಕೊಂಡು ವಿಡಿಯೋ ಮಾಡಿಕೊಂಡು ಕಾರ್ಯಕರ್ತರಲ್ಲಿ ಮತ್ತು Bijapur ಜಿಲ್ಲೆಯ ಜನತೆಗೆ ಗೊಂದಲ ಸೃಷ್ಟಿ ಮಾಡಿ ಇವೆಲ್ಲ ಆಗುಹೋಗುಗಳಿಗೆ MB Patil ಸಾಹೇಬರು ದಿಶಾನಿರ್ದೇಶ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ತಪ್ಪು ಸಂದೇಶವನ್ನು ಕೊಡುವ ತಜ್ವೀಜ್ನಲ್ಲಿ BJPಯ ಕಾರ್ಪೊರೇಟರ್ಸ್ ಇದ್ದಾರೆ. ಅದಕ್ಕಾಗಿ ಈ Bijapur ಜಿಲ್ಲೆಯ ಜನತೆ ಇದನ್ನು ಗಂಭೀರವಾಗಿ ಮತ್ತು ಸೂಕ್ಷ್ಮವಾಗಿ ಪರಿಗಣಿಸ್ತಾ ಇದ್ದಾರೆ. ಯಾವ್ಯಾವ ಕಾಂಗ್ರೆಸ್ಸನ್ನ ಕಾರ್ಪೊರೇಟರ್ಸ್ ಯಾವ BJP ಅವ್ರ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಜನ ಗಮನಿಸ್ತಾ ಇದ್ದಾರೆ. ಒಂದು ವೇಳೆ BJP mayor, ಉಪಮೇಯರ್ ಆಯ್ಕೆ ಆದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಪಕ್ಷದ ವಿರುದ್ಧ ಸಾರ್ವಜನಿಕರು ಕೈಗೊಳ್ತಾರಂಥದ್ದು ಸೂಚಿಸುತ್ತೆ. ನಾನು ಕೊನೆಯದಾಗಿ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾದ ಕಾರ್ಪೊರೇಟರ್ಸ್ಗೆ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಆಯ್ಕೆ ಮಾಡಿದ್ದ ಸಾರ್ವಜನಿಕ ಮತದಾರರಿಗೆ ಒಂದು ಮೆಸೇಜ್ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ತಾವು ಇದನ್ನು ಈ ವಿದ್ಯಮಾನನ್ನು ಗಮನಿಸಿಕೊಂಡು ಒಂದು ಅರ್ಥಿಸ್ಕೊಳ್ಬೇಕು, ಇವರು ನಾಯಕರು ಇದ್ದಾರೋ ಏನು ನಾಲಾಯಕರಿದ್ದಾರೋ. ಯಾಕೆ ಅಂತಂತಂದ್ರೆ ಪ್ರಖರ ಹಿಂದುತ್ವ ಮೇಲೆ ಇವರು ಆಯ್ಕೆಯಾಗಿ ಇವತ್ತು ಸೆಕ್ಯುಲರಿಸಮನ್ನು ತತ್ವ ಆಧಾರಿತ ಕಾಂಗ್ರೆಸ್ ಪಕ್ಷದ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಮೇರಾಗಲಿಕ್ಕೆ ಹೊರಟಿದ್ದಾರೆ. ಮತ್ತು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದ ಅಡಿಯಲ್ಲಿ ಬಸವಾದಿ ಶರಣರ ಮಾರ್ಗದರ್ಶನದಂತೆ ಒಬ್ಬ 14ನೇ ಶತಮಾನದ ಸೋಷಿಯಲ್ ರಿಫಾರ್ಮರ್ಸ್ ಆದ ಬಸವಾದಿ ಶರಣರ ತತ್ವ ಸಿದ್ಧಾಂತ ಮೇಲೆ ರಾಜಕಾರಣ ಮತ್ತು ಜನರ ಪ್ರೀತಿಗೆ ಗಿಟ್ಟಿಸಿಕೊಂಡಿರುವ ಡಾಕ್ಟರ್ MB Patil ಸಾಹೇಬರ ಮನೆತನದ ಆಶೀರ್ವಾದ ಇವರಿಗೆ ಪಡೆಯಬೇಕಾದ್ರೆ ಇವರು ತಮ್ಮಷ್ಟಿಗೆ ತಾನೇ ಮೊದಲೇ ಆತ್ಮಾವಲೋಕನೆ ಮಾಡಿಕೊಂಡು ಈ ಭಾರತೀಯ ಜನತಾ ಪಕ್ಷದ ಕಾರ್ಪೊರೇಟರ್ಸ್ ಆಯ್ಕೆಯಾದವರು ಭಾರತೀಯ ಜನತಾ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ MB Patil ಸಾಹೇಬ್ರದ ನೇತೃತ್ವದೊಳಗೆ ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗಿ ಬೇಕಂದ್ರೆ ಅವರು ಮೇರಾದ್ರೆ ನಮ್ದು ಯಾವ ಥರದ್ದು ಅಭ್ಯಂತರ ಆಕ್ಷೇಪ ಇಲ್ಲ. ಧನ್ಯವಾದ.